ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪೂಜಾ. ಇವತ್ತು ಸೋಮವಾರ ಬೆಳಿಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಪುಟ್ಟದಾಗಿರುವಂಥ ರಂಗೋಲಿ ಡಿಸೈನ್ ಜೊತೆಗೆ ನನ್ನ Skin Care ಕೂಡ ತೋರಿಸ್ತಾ ಇದ್ದೀನಿ. ಹಾಗೆ ಮನೆಯಲ್ಲೇ ಆಲೂಗಡ್ಡೆ ಚಿಪ್ಸ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಕೂಡ ತೋರಿಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ಹುರುಳಿಕಾಳು, ಹಸಿರು ಕಾಳನ್ನು ಮೊಳಕೆ ಕಟ್ಟಿದ್ದೆ, ಅದ್ರ ಸಾಂಬಾರು ಸಹ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ಒಂದು ಪುಟ್ಟದಾಗಿರುವಂಥ ರಂಗೋಲಿ ಡಿಸೈನ್ನ ನೋಡ್ಕೊಂಡು ಬನ್ನಿ.
ರಂಗೋಲಿ ಡಿಸೈನ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ರಂಗೋಲಿ ಎಲ್ಲ ಮುಗಿಸಿದ ನಂತರ ನಂದು ಏನು ಕ್ಲೀನಿಂಗ್ ಕೆಲಸ ಇತ್ತು ಅದನ್ನೆಲ್ಲ ಮುಗಿಸ್ಕೊಂಡು ಪೂಜೆ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೋತೀನಿ. ಸ್ಕಿನ್ ಕೇರ್ ಅಂದರೆ ಜಾಸ್ತಿ ಟೈಮ್ ತೊಗೊಳುತ್ತೆ ಆ ಥರ ಏನೂ ಇಲ್ಲ. ನಾನು ಮೊದಲೇ ಒಂದು ಸರಿ ಶೇರ್ ಮಾಡಿದ್ದೆ. ನಾನು ರೆಗ್ಯುಲರಾಗಿ ಮನೇಲಿದ್ದಾಗ ಓನ್ಲಿ ಮಾಯ್ಶ್ಚರೈಸರ್ ಮಾತ್ರ ಹಚ್ಚೋದು, ಏನಾದ್ರೂ ಹೊರಗಡೆಗೆ ಹೋದಾಗ ಮಾತ್ರ ಅದು ಇದು ಕ್ರೀಮ್ ಎಲ್ಲ ಹಾಕ್ಕೊಳ್ಳೋದಷ್ಟೇ. ಹಾಗೆ ತುಂಬ ಜನ ನೀವು ಯೂಸ್ ಮಾಡೋ ಮಾಯ್ಶ್ಚರೈಸರ್ ಯಾವುದು ಅಂತ ಕೇಳಿದ್ರಿ. ಅಟ್ ಪ್ರೆಸೆಂಟ್ ನಾನು mamaearth ಅವರ ಆಲೋ ರಿಫ್ರೆಶಿಂಗ್ ಹೈಡ್ರೇಟಿಂಗ್ ಅನ್ನೋ ಮಾಯ್ಶ್ಚರೈಸರ್ನ ಬಳಸ್ತಾ ಇದ್ದೀನಿ. ತುಂಬ ಆಲೋವೆರಾ ಜೆಲ್ ಅಥವಾ ಆಲೋ ಮಾಯ್ಶ್ಚರೈಸರ್ ಹೈಡ್ರೇಷನ್ ಏನೋ ಕೊಡುತ್ತೆ, ಆದರೆ ಸ್ಟಿಕ್ಕಿ ಮತ್ತು ಗ್ರೀಸಿ ಫೀಲಿಂಗ್ ಅನಿಸ್ತಿರತ್ತೆ. ಆದರೆ mamaearth ಅವರ aloe gel light moisturiser natural moisturiser ಆಗಿರುತ್ತೆ. ರೆಗ್ಯುಲರ್ ಮಾಯ್ಶ್ಚರೈಸರ್ ಅಥವಾ ರೆಗ್ಯುಲರ್ ಆಲೋ ಜೆಲ್ ಏನಿರುತ್ತಲ್ವ ಅದಕ್ಕಿಂತ 6 ಟೈಮ್ ಮೋರ್ ಹೈಡ್ರೇಷನ್ ಕೊಡುತ್ತೆ. ವಿತೌಟ್ ಎನಿ ಸ್ಟಿಕ್ಕಿ ಅಥವಾ ಗ್ರೀಸಿ ಫೀಲಿಂಗ್ ಅನ್ಸುತ್ತಲ್ಲ ಅದೆಲ್ಲ ಇರೋದೇ ಇಲ್ಲ. ಈ ಜೆಲ್ನಲ್ಲಿ ಆಲೋವೆರಾ ಇರುತ್ತೆ, ಹಾಗೆಯೇ ಹೈಲೋರಾನಿಕ್ ಆ್ಯಸಿಡ್ ಕೂಡ ಇರುತ್ತೆ. ಆಲೋವೆರಾ ನಮ್ಮ ಸ್ಕಿನ್ನ ಸ್ಮೂತ್ ಮಾಡುತ್ತೆ, ಹೈಲೋರಾನಿಕ್ ಆ್ಯಸಿಡ್ ನಮ್ಮ ಸ್ಕಿನ್ನ ಹೈಡ್ರೇಟ್ ಮಾಡುತ್ತೆ. ಈ natural moisturiser free of harmful chemicals ಅಂದರೆ ಪ್ಯಾರಬಿನ್ಸ್, ಮಿನರಲ್ ಆಯಿಲ್ಸ್ ಮತ್ತು ಸಿಲಿಕಾನ್ಸ್ ಎಲ್ಲ ಇರೋದಿಲ್ಲ. ಈ ಮಾಯ್ಶ್ಚರೈಸರ್ ನಿಮ್ಮ ಡಿಹೈಡ್ರೇಟೆಡ್ ಸ್ಕಿನ್ಗೆ ಪರ್ಫೆಕ್ಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಆಲೋವೆರಾ ಬಿಟ್ಟು ವಿಟಮಿನ್ ಸಿ, ರೈಸ್ ಡಿವಿ ಮತ್ತು ಬೀಟ್ರೂಟ್ ಅನ್ನೋ ರೇಂಜಲ್ಲಿ ಕೂಡ ನಿಮಗೆ ಸಿಗುತ್ತೆ. ಈ ಪ್ರಾಡಕ್ಟ್ ನಿಮಗೆ mamaearth ವೆಬ್ಸೈಟಲ್ಲಿ ಅಥವಾ ಆ್ಯಪ್ನಲ್ಲಿ ತೊಗೊಳ್ಳೋದಾದರೆ ನನ್ನ ಕೂಪನ್ ಕೋಡ್ ಪೂಜಾ2025ನ ಯೂಸ್ ಮಾಡಿದ್ರೆ ಎಕ್ಸ್ಟ್ರಾ 20% ಕೂಡ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಈ ಪ್ರಾಡಕ್ಟ್ ನಿಮಗೆ mamaearth ವೆಬ್ಸೈಟಲ್ಲಿ, ಆ್ಯಪ್ನಲ್ಲಿ, Amazon, Flipkart, Purplle, Nykaa and ನಿಮ್ಮ ನಿಯರ್ ಬೈ ಸ್ಟೋರ್ಸಲ್ಲೂ ಕೂಡ ಈ ಪ್ರಾಡಕ್ಟ್ಗಳು ಲಭ್ಯ ಇದೆ. ನಿಮ್ಮ ನಿಯರ್ ಬೈ ಸ್ಟೋರ್ಸಲ್ಲಿ mamaearth ಪ್ರಾಡಕ್ಟ್ಗಳನ್ನ ಏನಾದರೂ ನೋಡಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. mamaearth ಅವರು ನಿಮ್ಮ ಫೀಡ್ಬ್ಯಾಕ್ಗಳನ್ನ ತಗೊಂಡು ಅವರ ಪ್ರಾಡಕ್ಟಲ್ಲಿ ಏನಾದ್ರೂ ಇಂಪ್ರೂವ್ ಮಾಡ್ಕೋಬೇಕು ಅಂತ ಇದ್ದರೆ ಅದನ್ನು ಸಹ ಮಾಡ್ಕೋತಾರೆ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು, ಬ್ರೇಕ್ಫಾಸ್ಟ್ ಕೂಡ ಮಾಡಿದ್ದಾಯಿತು. ಇವತ್ತು ವೆದರ್ ಅಂತೂ ಹೆಂಗಿತ್ತು ಅಂದರೆ ಏನಾದ್ರೂ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ಕೊಂಡು ಟೀ ಕುಡ್ಕೊಂಡು ಬೆಚ್ಚಗೆ ಮಲ್ಕೊಳ್ಳೋಣ ಅನ್ನೋ ಥರ ಇತ್ತು. ಮಧ್ಯಾಹ್ನ ಆಗ್ತಾ ಇದ್ದಂಗೆ ಮಳೆ ಬರೋದು ಕೂಡ ಸ್ಟಾರ್ಟ್ ಆಗೋಯ್ತು. ಎಷ್ಟು ಜೋರು ಮಳೆ ಬಂತು ಅಂತ ಅಂದರೆ ಸಖತ್ತಾಗಿ ಬಂತು ಮಳೆ ಮಾತ್ರ. ಇದೇ ಫಸ್ಟ್ ಟೈಮ್ ಈ ಇಯರಲ್ಲಿ ನೋಡಿರೋವಂಥ ಫಸ್ಟ್ ಮಳೆ ಅಂತಲೇ ಹೇಳ್ಬೋದು. ಬಂದಿತ್ತು ಒಂದೆರಡು ಮೂರು ಸರಿ ಪುಟ್ಟ ಪುಟ್ಟದಾಗಿ ಬಂದು ಹೋಗ್ಬಿಡ್ತು ಅಷ್ಟೇ. ಮಳೆ ಬೇರೆ ಬರ್ತಾ ಇತ್ತಲ್ವಾ, ಅದಕ್ಕೋಸ್ಕರ ಚಿಪ್ಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಪರ್ಫೆಕ್ಟಾಗಿ ಈ ಬೇಕ್ರಿಗಳಲ್ಲಿ ಮತ್ತು ಈ ಚಿಪ್ಸ್ ಅಂಗಡಿಗಳಲ್ಲಿ ಸಿಗುತ್ತಲ್ವ ಅದೇ ಥರ ಚಿಪ್ಸ್ನ ಮಾಡ್ಕೋಬೋದು. ಪರ್ಫೆಕ್ಟಾಗಿ ಬಂದಿತ್ತು, ನೀವು ನೋಡ್ತಿರ್ಬೋದು. ಕೆಲವೊಂದು ಸಾರಿ ನಾನು ಕೂಡ ಟ್ರೈ ಮಾಡಿದ್ದೆ. ಹೆಂಗಾಗ್ಬಿಡೋದು ಅಂದರೆ ಇದು ಕ್ರಿಸ್ಪಿನೇ ಆಗ್ತಾ ಇರಲಿಲ್ಲ, ಸುತ್ತಲೂ ಕೂಡ ಒಂಥರ ಕಲರ್ ಚೇಂಜ್ ಆಗಿಬಿಡೋದು, ಮಧ್ಯ ಮಾತ್ರ ಚೆನ್ನಾಗಿರೋದು, ಆ ಥರ ಆಗ್ತಾಯಿತ್ತು. ಪ್ರಾಕ್ಟೀಸ್ ಮಾಡಿ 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 ಇವಾಗ ಪರ್ಫೆಕ್ಟಾಗಿ ಚಿಪ್ಸ್ನ ಮಾಡೋದನ್ನು ಕಲ್ತ್ಕೊಂಡಿದ್ದೀನಿ. ಏನು ಆಲೂಗಡ್ಡೆ ಇರುತ್ತಲ್ವ, ಅದನ್ನು ಸಿಪ್ಪೆ ತೆಗೆದು ಐಸ್ ವಾಟರಲ್ಲಿ ಇಟ್ಕೊಬೇಕಾಯ್ತಾ. ಅದಾದಮೇಲೆ ನಾವು ಈ ಆಲೂಗಡ್ಡೆ ಸ್ಲೈಸಸ್ ಮಾಡ್ಕೋತೀವಲ್ವ, ಅದನ್ನು ಕೂಡ ಐಸ್ ವಾಟರಲ್ಲೇ ನಾವು ಸ್ಲೈಸಸ್ನ ಮಾಡಿ ಹಾಕ್ಕೋಬೇಕು. ಅದನ್ನು ಹೊರಗಡೆ ಬಿಡಲೇಬಾರ್ದು. ಅಂದರೆ ನಾವು ಈ ಚಿಪ್ಸ ತೆಗೆದು ಎಣ್ಣೆಗೆ ಹಾಕ್ಕೊಳ್ಳೋ ತನಕನೂ ಅದು ನೀರಿನಲ್ಲೇ ಇರಬೇಕು, ಆ ಥರ ನೋಡ್ಕೋಬೇಕಾಗತ್ತೆ. ಆವಾಗಲೇ ಚಿಪ್ಸು ಪರ್ಫೆಕ್ಟಾಗಿ ಬರೋದು. ಏಕೆಂದರೆ ಹೊರಗಡೆ ತೆಗ್ದಿದ ತಕ್ಷಣ ಹೆಂಗಾಗ್ಬಿಡುತ್ತೆ ಅಂತ ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಆಲೂಗಡ್ಡೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ಅದಕ್ಕೋಸ್ಕರನೇ ಅದು ಆ ಥರ ಕಲರ್ ಬರೋದು. ಇವಾಗ ನೋಡ್ತಿದ್ದೀರಲ್ವಾ ಎಷ್ಟು ಪರ್ಫೆಕ್ಟಾಗಿ ಚಿಪ್ಸ್ ರೆಡಿ ಆಗಿದೆ ಅಂತ. ಜಸ್ಟ್ 2 ಮಿನಿಟ್ಸಲ್ಲಿ ಒಂದು ಬ್ಯಾಚ್ ಚಿಪ್ಸ್ ರೆಡಿ ಆಗೋಗ್ಬಿಡುತ್ತೆ. ನಾನು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ಕೋತಾ ಇದ್ದೆ, ನೀವೇನಾದ್ರೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೋತೀರಾ ಅಂತಂದರೆ ಒಂದೇ ಸರಿ ಒಂದು ಆಲೂಗಡ್ಡೆ ಸ್ಲೈಸಸ್ ಏನಿರುತ್ತೆ ಅದನ್ನೆಲ್ಲ ಹಾಕ್ಕೋಬೋದು. ಇವಾಗ ಒಂದು ಆಲೂಗಡ್ಡೆನ ಪೂರ್ತಿ ಸ್ಲೈಸಸ್ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು 2 ಬ್ಯಾಚ್ ಅಥವಾ 3 ಬ್ಯಾಚಲ್ಲಿ ನಾನು ಫ್ರೈ ಮಾಡ್ಕೊಂಡಿದ್ದೆ. ಹಾಗೆಯೇ ಬಿಸಿ ಇರೋವಾಗಲೇ ಇದಕ್ಕೆ ಅಚ್ಕಾರದ ಪುಡಿ ಉಪ್ಪನ್ನು ಹಾಕ್ಕೊಂಡ್ಬಿಡ್ಬೇಕು. ಸ್ವಲ್ಪ ತಣ್ಣಗಾದ್ರೂ ಕೂಡ ಉಪ್ಪೆಲ್ಲ ಹಿಡಿಯೋದಿಲ್ಲ, ಸ್ವಲ್ಪ ಎಣ್ಣೆ ಇರುತ್ತೆ ನೋಡಿ, ಆವಾಗಲೇ ಉಪ್ಪು ಖಾರನ ಹಾಕ್ಕೊಂಡ್ಬಿಡ್ಬೇಕು. ನೋಡ್ತಿದ್ದೀರಲ್ವಾ ಎಷ್ಟು ಕ್ರಿಸ್ಪಿಯಾಗಿ ರೆಡಿಯಾಗಿದೆ ಅಂತ. ನೋಡಿ ಇವಾಗ ಸ್ಲೈಸಸ್ ಎಲ್ಲ ಮಾಡಿ ಆಗಿತ್ತು, ಐಸ್ ವಾಟರಲ್ಲೇ ಇಟ್ಕೊಂಡಿದ್ದೆ. ಒಂದೊಂದೇ ಆಲೂಗಡ್ಡೆನ ಈ ಥರ ಸ್ಲೈಸಸ್ ಮಾಡಿ ಇಟ್ಕೊಂಡಿರ್ತೀನಿ. ಹಾಗೆಯೇ ಒಂದು ಬಟ್ಟೆ ಮೇಲೆ ಹಾಕಿರ್ತೀನಿ. ಅಂದರೆ ಐಸ್ ವಾಟರಿಂದ ತೆಗೆದಿದ ತಕ್ಷಣ ಇವಾಗ ಒಂದು ಸೈಡಲ್ಲಿ ಒಂದು ಬ್ಯಾಚ್ ಬೇಯ್ತಾ ಇರುತ್ತೆ ಅಂತ ಅಂದ್ಕೊಳ್ಳಿ, ಫ್ರೈ ಆಗ್ತಾ ಇರುತ್ತೆ. ಇನ್ನೊಂದು ಸೈಡಲ್ಲಿ ಈ ಐಸ್ ವಾಟರಿಂದ ಆಲೂಗಡ್ಡೆ ಸ್ಲೈಸಸ್ನ ತೆಗೆದು ಬಟ್ಟೆ ಮೇಲೆ ಹಾಕಿ ಡ್ರೈ ಆಗೋದಕ್ಕೆ ಬಿಟ್ಟಿರ್ತೀನಿ. ಆವಾಗ ಒಂದು ಬ್ಯಾಚ್ ಹಾಕಿದ ತಕ್ಷಣ ಇನ್ನೊಂದು ಬ್ಯಾಚ್ನ ತೆಗೆದು ಹಾಕೋದು. ಜಸ್ಟ್ 2 ಮಿನಿಟ್ಸ್ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ಜಸ್ಟ್ 2 ಮಿನಿಟ್ಸಲ್ಲಿ ಒಂದು ಬ್ಯಾಚ್ ಕಂಪ್ಲೀಟಾಗಿ ಫ್ರೈ ಆಗಿರುತ್ತೆ. ನೋಡಿ ಇವಾಗ ಬಿಸಿ ಇರೋವಾಗಲೇ ಹಾಕ್ಕೋತಾ ಇದ್ದೀನಿ. ಫಸ್ಟ್ ಮಾಡಿದ್ದೆ ನೋಡಿ, ಅದನ್ನು ಮಧ್ಯಾಹ್ನ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದೈತಲ್ಲ. ಅದಕ್ಕೋಸ್ಕರ ಟೀ ಟೈಮ್ ಸ್ನ್ಯಾಕ್ಸ್ಗೂ ಕೂಡ ಚಿಪ್ಸ್ನೇ ಮಾಡಿ ಅಂತ ಹೇಳಿದರು ಮನೆಯಲ್ಲಿ. ಅದಕ್ಕೋಸ್ಕರ ಸಂಜೆ ಟೀ ಟೈಮ್ ಸ್ನ್ಯಾಕ್ಸ್ಗೂ ಕೂಡ ಚಿಪ್ಸ್ನೇ ಮಾಡಿದ್ದೀನಿ. ಎಷ್ಟು ಪರ್ಫೆಕ್ಟಾಗಿ ಬಂದಿತ್ತು ಅಂದರೆ ಸೀರಿಯಸ್ಲಿ ಹೊರಗಡೆ ತೊಗೊಂಡು ಬಂದಿದ್ದೀವಲ್ವ ಅದೇ ಥರ ಇತ್ತು. ಟೇಸ್ಟ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮನೆಯಲ್ಲೇ ಇಷ್ಟು ಫ್ರೆಶ್ ಆಗಿ ಹೆಲ್ದಿಯಾಗಿ ಮಾಡ್ಕೋಬೋದು. ಹೆಲ್ದಿ ಅಂತ ಹೇಳಲ್ಲ, ಅಂದರೆ ಮನೆಯಲ್ಲಿ ಏನೇ ಮಾಡಿಕೊಂಡ್ರು ಅದು ಹೆಲ್ದಿನೇ. ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ಮನೆಯಲ್ಲಿ ಮಾಡಿಕೊಂಡ್ರೆ ಅದು ಹೆಲ್ದಿನೇ ಅಲ್ವಾ. ಎಷ್ಟು ಆಲೂಗಡ್ಡೆಲಿ ಮಾಡಿದ್ದೆ ಅಂದರೆ ಮಾಡಿ ಮಾಡಿ ಹಾಕ್ತಾಯಿದ್ರೆ ತಿಂದು ತಿಂದು ಖಾಲಿ ಮಾಡ್ತಿರ್ತಾರೆ. ಇದನ್ನೇನಾದ್ರೂ ಒಂದು 3-4 kg ಆಲೂಗಡ್ಡೆ ತೊಗೊಂಡು ಬಂದು ಮಾಡಿಟ್ಕೊಂಡು ಸ್ಟೋರ್ ಮಾಡಿಕೊಂಡು ಬೇಕು ಅಂದಾಗ ತಿಂತೀವಿ ಅನ್ನೋ ಸೀನೆಲ್ಲ ಇರೋದೇ ಇಲ್ಲ. ಇಲ್ಲಿ ಮಾಡ್ತಾಯಿದ್ರೆ ಇಲ್ಲಿ ಖಾಲಿ ಆಗ್ತಾ ಇರುತ್ತೆ. ಆ ಥರ ಇಷ್ಟು ಚಿಪ್ಸ್ ಮಾಡಿದ್ರೂ ಕೂಡ ಮತ್ತೆ ಬೇಕು ಬೇಕು ಅಂತ ಕೇಳ್ತಾಯಿದ್ರು. ಅಷ್ಟು ಬೇಗ ಖಾಲಿ ಮಾಡಿಬಿಡ್ತಾರೆ. ಮಳೆ ಬೇರೆ ಬರ್ತಾಯಿತ್ತು, ಮತ್ತು ತಣ್ಣು ಕೂಡ ಇತ್ತು ವೆದರು ಕೂಲಾಗಿ, ಬಿಸಿ ಬಿಸಿ ಟೀ ಜೊತೆ ಸ್ವಲ್ಪ ಸ್ಪೈಸಿಯಾಗಿ ಮತ್ತು ಕ್ರಿಸ್ಪಿಯಾಗಿ ಹಾಟಾಗಿರುವಂಥ ಚಿಪ್ಸ್ ಇದ್ದರೆ ಸಖತ್ತಾಗಿರುತ್ತೆ. ಸೊ ಹಾಗಾಗಿ ಎಲ್ಲ ಕೂಡ ಖಾಲಿ ಆಯಿತು. ಯಾರಿಗೆಲ್ಲ ಚಿಪ್ಸ್ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಊಟದ ಜೊತೆಗೆ ಚಿಪ್ಸ್ ಕೊಟ್ಟರೆ ಒಂದೆರಡು ತುತ್ತು ಜಾಸ್ತಿನೇ ಹೋಗುತ್ತೆ, ಅಷ್ಟು ಇಷ್ಟ ನನಗೆ. ನನ್ನ ಫೇವ್ರೆಟ್ ಚಿಪ್ಸ್ ಅಂದರೆ.
ಈ ಥರ ಚಿಪ್ಸ್ನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಮನೆಯಲ್ಲೇ ಇಷ್ಟು ಈಸಿಯಾಗಿ ಮಾಡ್ಕೊಳ್ಳೋವಾಗ ಹೊರಗಡೆಯಿಂದ ಯಾಕೆ ತರೋದು ಅಂತ ನೀವೇ ಅನ್ಕೋತೀರ. ಮಾಡೋದಕ್ಕೂ ಕೂಡ ಏನು ಕಷ್ಟ ಆಗೋದಿಲ್ಲ, ಅಷ್ಟು ಈಸಿಯಾಗಿ ಮಾಡ್ಕೋಬೋದು. ಇನ್ನು tea time snacks tea time ಎಲ್ಲ ಮುಗೀತು. ನಿನ್ನೆ ಮೊಳಕೆ ಕಟ್ಟಿದ್ದೆ ಅಲ್ವಾ, ತುಂಬ ಚೆನ್ನಾಗಿ ಮೊಳಕೆ ಬಂದಿತ್ತು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾರ್ಮಲಾಗಿ ನಾವು ಪಾತ್ರೆನಲ್ಲಿ ಇಟ್ಕೊಂಡು ಮಾಡ್ಕೋತೀವಲ್ವ, ಅವಾಗ ಸ್ವಲ್ಪ ಕೈಗೆ ಅಂಟ್ಕೋತಾ ಇರುತ್ತೆ ಮೊಳಕೆ ಬಂದಿರೋದು, ಅಂದರೆ ಕಾಳು ಕೂಡ ಕೈಗೆ ಅಂಟ್ಕೋತಾ ಇರುತ್ತೆ, ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಫೀಲಿಂಗ್ ಅನಿಸ್ತಿರುತ್ತೆ. ಬಟ್ ಇದು ನೋಡ್ತಿರ್ಬೋದು ಎಷ್ಟು ಡ್ರೈ ಆಗಿದೆ, ಹಾಗೆ ಎಷ್ಟು ಪರ್ಫೆಕ್ಟಾಗಿ ಮೊಳಕೆ ಬಂದಿದೆ ಅಂತ. ಜಸ್ಟ್ ಒಂದಿನದಲ್ಲಿ ತುಂಬ ಚೆನ್ನಾಗಿ ಮೊಳಕೆ ಬರುತ್ತೆ ಈ ಥರ ಬಟ್ಟೆನಲ್ಲಿ ಕಟ್ಟಿಟ್ರೆ. ಸೊ ಹಾಗಾಗಿ ಇನ್ಮೇಲೆ ಇದೇ ಥರನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೂಡ ಸ್ಮೆಲ್ ಇರೋದಿಲ್ಲ, ಅಷ್ಟು ಪರ್ಫೆಕ್ಟಾಗಿರುತ್ತೆ. ಇವಾಗ ಒಂದು ಕುಕ್ಕರ್ಗೆ ಮೊದಲಿಗೆ ಮೊಳಕೆ ಕಾಳನ್ನು ಹಾಕಿ ಬೇಯಿಸ್ಕೊಂಡ್ಬಿಡ್ತೀನಿ. ಅದಾದ ನಂತರ ಸಪ್ರೇಟಾಗಿ ಒಗ್ಗರಣೆ ಎಲ್ಲ ಹಾಕಿ ಮಸಾಲೆ ಎಲ್ಲ ರುಬ್ಬಿ ಸೇರಿಸಿ ಅದಾದಮೇಲೆ ಉಪ್ಪು ಖಾರ ಎಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದೇ ಸಾರಿ ಹಾಕ್ಕೊಂಡ್ಬಿಡ್ತು ಅಂತಂದರೆ ಈ ಬದನೆಕಾಯಿ ಆಲೂಗಡ್ಡೆ ಎಲ್ಲ ಸೇರಿಸ್ಕೊಂಡಿರ್ತೀವಲ್ವ, ಎಲ್ಲ ಮ್ಯಾಶ್ ಆಗಿಬಿಡುತ್ತೆ. ಒಂದೇ ಸಾರಿ ಕುಕ್ಕರ್ಗೆ ಹಾಕಿ ಬೇಯಿಸ್ಕೊಂಡ್ಬಿಡ್ತು ಅಂದರೆ ಎಲ್ಲ ಮ್ಯಾಶ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸಪ್ರೇಟಾಗಿ ಮೊದಲು ಕಾಳುಗಳನ್ನ ಬೇಯಿಸ್ಕೊಂಡು ಅದಾದ ನಂತರ ಒಗ್ಗರಣೆ ಎಲ್ಲ ಹಾಕಿ ಮಾಡ್ಕೊಳ್ಳೋಣ ಸಾಂಬಾರನ್ನ ಅಂತ ಅಂದ್ಕೊಂಡಿದ್ದೀನಿ. ಈ ಮೊಳಕೆ ಕಾಳು ಸಾಂಬಾರು ಸಹ ಒಂದು 3ರಿಂದ 4 ಥರ ಮಾಡ್ಕೋಬೋದು. ಅದರಲ್ಲೇನು 3ರಿಂದ 4 ಥರ ಅನ್ಕೋಬೋದು ನೀವು. ಅಂದರೆ ಹಸಿ ಖಾರ ರುಬ್ಬಿ ಒಂಥರ ಮಾಡಿಕೊಂಡ್ರೆ ಈ ಮಸಾಲೆ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಫ್ರೈ ಮಾಡಿಕೊಂಡು ಮಾಡ್ಕೊಳ್ಳೋದೇ ಇನ್ನೊಂದು ಥರ ಇರುತ್ತೆ. ಹಾಗೆಯೇ ಚಕ್ಕೆ ಲವಂಗ ಏನೂ ಹಾಕ್ತೇನೆ ಮಾಡ್ಕೊಳ್ಳೋದು ಒಂಥರ ರುಚಿ ಇದ್ದರೆ, ಚಕ್ಕೆ ಲವಂಗ ಎಲ್ಲ ಹಾಕಿ ಮಾಡ್ಕೊಳ್ಳೋವಂಥದ್ದೇ ಇನ್ನೊಂದು ಥರ ರುಚಿ ಇರುತ್ತೆ. ಅದಕ್ಕೋಸ್ಕರ ಒಂದು 3ರಿಂದ 4 ಥರ ಅಂತ ಹೇಳಿದೆ ಅಷ್ಟೇ. ಆದರೆ ಟೇಸ್ಟ್ ಮಾತ್ರ ಬೇರೆ ಬೇರೆ ಥರನೇ ಇರುತ್ತೆ, ಇದಂತೂ ಗ್ಯಾರಂಟಿ. ಇವತ್ತು ಹಸಿ ಮಸಾಲಾನ ಹಾಕಿ ಮಾಡ್ಕೋತಾ ಇದ್ದೀನಿ. ನಾರ್ಮಲಾಗಿ ಈರುಳ್ಳಿ ಟೊಮ್ಯಾಟೊನೆಲ್ಲ ಫ್ರೈ ಮಾಡಿಕೊಂಡು ಮಾಡ್ಕೊಳ್ಳುವಂಥದ್ದು, ಆದರೆ ಇವತ್ತು ಬರೀ ಹಸಿ ಮಸಾಲಾನ ರುಬ್ಬಿ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಇವಾಗ ಕಾಳನ್ನು ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಇನ್ನೊಂದು ಸೈಡಲ್ಲಿ ಆಲೂಗಡ್ಡೆ, ಬದನೆಕಾಯಿ ಮತ್ತು ಒಗ್ಗರಣೆಗೆ ಏನೆಲ್ಲ ಬೇಕು ಅದನ್ನೆಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ತುಂಬ ಈಸಿ, ಇದೇ ಈಸಿ ಅನಿಸ್ಬಿಡುತ್ತೆ ಕೆಲವೊಂದು ಸಾರಿ ಮೊಳಕೆ ಕಾಳು ಸಾಂಬಾರು ಮತ್ತು ರೈಸ್ ಮಾಡ್ಕೊಳ್ಳೋದೆ. ಇನ್ನು ಬೇರೆ ಏನಾದ್ರೂ ಚಪಾತಿ ಕರಿ ಮಾಡ್ಕೋತಾ ಇದ್ವಿ ಅಂದರೆ ಅದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ. ಚಪಾತಿ ಎಲ್ಲ ಲಟ್ಸಿ ಮತ್ತು ಅದನ್ನೆಲ್ಲ ಬೇಯಿಸಿ ಮಾಡ್ಕೊಳ್ಳೋದೇ ಸ್ವಲ್ಪ ಜಾಸ್ತಿ ಕಷ್ಟ ಅನಿಸುತ್ತೆ. ಅನ್ನ ಸಾಂಬಾರೇ ತುಂಬ ಈಸಿ ಅನಿಸುತ್ತೆ ನನಗೆ. ನಿಮಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ, ಯಾವ್ದು ಈಸಿ ಅನಿಸುತ್ತೆ ನಿಮಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾರ್ಮಲಾಗಿ ಮೈಸೂರು ಬದನೆಕಾಯಿ ಬರುತ್ತಲ್ವ ಗ್ರೀನ್ ಕಲರ್ದು, ಅದನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದರಿಂದ ಇವತ್ತು ಬೆಳಿಗ್ಗೆ ಏನದು ವಾಂಗಿಬಾತ್ ಮಾಡಿಟ್ಕೊಂಡ್ಬಿಟ್ಟಿದ್ದೆ. ಸೊ ಹಾಗಾಗಿ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಈ ಉಂಡೆ ಬದನೆಕಾಯಿ ಏನಿದೆ ಎಣ್ಗಾಯಿ ಮಾಡ್ಕೋತೀವಲ್ವ, ಅದೇ ಬದನೆಕಾಯಿನೇ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಅಂತ ಅನಿಸ್ಬೋದು, ಆದರೆ ಬದನೆಕಾಯಿ ಅಲ್ವಾ ಅಂತ ಹಾಕ್ತಾಯಿದ್ದೀನಿ. ಹಾಗೆಯೇ ಈರುಳ್ಳಿ, ಟೊಮ್ಯಾಟೊ ಮತ್ತು ಹುಣಸೆಹಣ್ಣು ರಸ ಬೇಕು, ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋದು. ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಕುಕ್ಕರ್ ಕೂಡ ಕೂಗಿ ಕೂಲಾಗಿರುತ್ತೆ. ಕೂಲಾಗಿರೋದಿಲ್ಲ, ಕುಕ್ಕರ್ ಕೂಗಿರುತ್ತೆ. ಹಾಗೆ ಇನ್ನೊಂದು ಸೈಡಲ್ಲಿ ರೈಸ್ ಮಾಡ್ಕೊಳ್ಳೋದಕ್ಕೂ ಕೂಡ ಇಟ್ಕೋತೀನಿ. ಅಷ್ಟರಲ್ಲಿ ಸಾಂಬಾರು ಕೂಡ ರೆಡಿಯಾಗಿ ಹೋಗ್ಬಿಟ್ಟಿರುತ್ತೆ. ಇದೇ ಬೆಸ್ಟ್ ಅನಿಸುತ್ತೆ ನನಗಂತೂ. ಯಾವಾಗ್ಲೂ ಅನ್ನ ಸಾಂಬಾರು ಮಾಡೋದೇ ಬೆಸ್ಟ್ ಅನಿಸುತ್ತೆ. ಇವಾಗ ಸಾಂಬಾರು ಸಹ ಮಾಡ್ಕೋತಾ ಇದ್ದೆ, ರೈಸ್ ಸಹ ಇರಲಿಲ್ಲ, ಇವಾಗಲೇ ಮಾಡ್ಕೋತಾ ಇದ್ದೆ ಅಲ್ವಾ. ಸೊ ಹಾಗಾಗಿ ಮುದ್ದೆ ಏನು ಮಾಡ್ಕೋತಾ ಇಲ್ಲ. ಇನ್ ಕೇಸ್ ಮಧ್ಯಾಹ್ನ ಸಾಂಬಾರು ಮಾಡಿ ಮಧ್ಯಾಹ್ನ ಮಾಡಿರುವಂಥ ರೈಸ್ ಏನಾದರೂ ಮಿಕ್ಕೊಂಡಿತ್ತು ಅಂದರೆ ಈ ಟೈಮ್ನಲ್ಲಿ ಮುದ್ದೆ ಮಾಡ್ಕೊಂಬಿಡ್ಬೋದು. ಅದಕ್ಕೆ ಇವತ್ತು ಮುದ್ದೆನ ಸ್ಕಿಪ್ ಮಾಡಿಕೊಂಡು ಬರೀ ರೈಸ್ ಮಾತ್ರ ಮಾಡ್ಕೋತಾ ಇದ್ದೀನಿ. ಇವಾಗ ಟೊಮ್ಯಾಟೊನೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಯೂಶ್ವಲ್ ಆಗಿ ನಮ್ಮ ಮನೆಯಲ್ಲಿ ಈ ಮೊಳಕೆ ಕಾಳು ಸಾಂಬಾರಿಗೆ ಶುಂಠಿನ ಹಾಕೋದಿಲ್ಲ, ಹಾಗಾಗಿ ಶುಂಠಿನ ಸ್ಕಿಪ್ ಮಾಡಿಕೊಂಡು ಬರೀ ಬೆಳ್ಳುಳ್ಳಿ ಮಾತ್ರ ಹಾಕಿ ಮಾಡ್ಕೋತಾ ಇದ್ದೀನಿ. ಇದು ಅಮ್ಮ ಮಾಡೋ ಸ್ಟೈಲ್. ನಾರ್ಮಲ್ ಆಗಿ ನಮ್ಮ ಅತ್ತೆ ಮಾಡಿದಾಗ ಅತ್ತೆನೇ ಅಮ್ಮ ಅಂತ ಅನ್ನೋದು. ಸೊ ಹಾಗಾಗಿ ಎರಡನ್ನೂ ಬಳಸ್ಬಿಟ್ಟಿದ್ದೀನಿ, ಕನ್ಫ್ಯೂಸ್ ಆಗಬೇಡಿ. ಶುಂಠಿನೆಲ್ಲ ಹಾಕ್ಕೊಳ್ಳೋದಿಲ್ಲ, ಹಾಗಾಗಿ ಅದೇ ಥರನೇ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಬೆಳ್ಳುಳ್ಳಿನ ಕ್ರಷ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ಒಗ್ಗರಣೆಗೋಸ್ಕರ ಅಂತ. ಇನ್ನೊಂದು ಸ್ವಲ್ಪ ಬೆಳ್ಳುಳ್ಳಿ ಮಸಾಲೆ ರುಬ್ಕೊಳ್ಳೋದಕ್ಕೆ. ಇನ್ನು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ ಬೇಕು, ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಹಾಗೆ ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆ ಹಾಕ್ಕೊಳ್ತಾ ಇದ್ದೀನಿ, ಅದನ್ನು ಸಹ ಬೇಕಾಗುತ್ತೆ ಅಂತ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 5ರಿಂದ 6 ಎಷ್ಟಷ್ಟು ಬೆಳ್ಳುಳ್ಳಿ, ಏನು ಒಗ್ಗರಣೆಗೆ ಕಟ್ ಮಾಡಿಟ್ಕೊಂಡಿದ್ದೆ ಈರುಳ್ಳಿ, ಅದರಲ್ಲೇ ಸ್ವಲ್ಪ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅರ್ಧದಷ್ಟು ಟೊಮ್ಯಾಟೊನ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಮಸಾಲೆ ಕಡಿಮೆನೇ ಹಾಕ್ಕೊಳ್ಳೋಣ ಅಂತ ಕಡಿಮೆನೇ ಹಾಕ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳೋಣ ಅಂತ. ನಾರ್ಮಲಾಗಿ ಮೊಳಕೆ ಕಾಳು ಸಾಂಬಾರು ಮಾಡಿದಾಗ ಗಟ್ಟಿಯಾಗಿದ್ದರೆ ಇಷ್ಟ ಆಗುತ್ತೆ. ಸ್ವಲ್ಪ ಇವಾಗಲೇ ತೆಳುವಾಗಿ ಮಾಡಿಕೊಂಡ್ರೆ ನಾಳೆ ಕುದಿಸಿದಾಗ ಇನ್ನೂ ಗಟ್ಟಿಯಾಗಿರುತ್ತೆ. ಮೊದಲೇ ಗಟ್ಟಿಯಾಗಿಬಿಡ್ತು ಅಂದರೆ ಮತ್ತೆ ನೀರನ್ನು ಹಾಕಿ ತೆಳ್ಳಗೆ ಮಾಡ್ಕೋಬೇಕಾಗತ್ತೆ, ಆವಾಗ ಜಾಸ್ತಿ ರುಚಿ ಅಂತ ಅನ್ಸೋದಿಲ್ಲ. ಈ ಟೈಮ್ನಲ್ಲಿ ಸ್ವಲ್ಪ ತೆಳ್ಳಗೆ ತಿನ್ನೋಣ. ಮಲ್ಕೊಳ್ಳೋ ಟೈಮ್ನಲ್ಲಿ ಒಂದು ಸಾರಿ ಕುದಿಸಿಟ್ಟು ನಾಳೆ ಬೆಳಿಗ್ಗೆ ಇನ್ನೊಂದು ಸಾರಿ ಕುದಿಸಿದ್ರೆ ಪರ್ಫೆಕ್ಟಾಗಿ ಸಾಂಬಾರು ರೆಡಿಯಾಗಿರುತ್ತೆ. ಇನ್ನು ಈ ಮೊಳಕೆ ಕಾಳು ಸಾಂಬಾರುಗಳನ್ನ ಇವಾಗಿಂದ ಇವಾಗಲೇ ಮಾಡ್ಕೊಂಡು ತಿನ್ನೋದಕ್ಕಿಂತ ನೆಕ್ಸ್ಟ್ ಡೇ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇವಾಗ ಮಸಾಲೆಗೆ ಅಂತ ತೆಂಗಿನಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಡಲೆನೂ ಸಹ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಚಕ್ಕೆ ಲವಂಗ ಹಾಕ್ಕೊಂಡಿದ್ದೀನಿ. ನಾರ್ಮಲಾಗಿ ಅತ್ತೆ ಮಾಡಿದಾಗ ಚಕ್ಕೆ ಲವಂಗ ಹಾಕ್ಕೊಳ್ಳೋದಿಲ್ಲ, ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಚೆನ್ನಾಗಿ ರುಬ್ಕೋಬೇಕು. ಸ್ವಲ್ಪ ತರಿ ತರಿಯಾಗಾದ್ರೂ ರುಬ್ಕೋಬೋದು, ಸ್ವಲ್ಪ ನುಣ್ಣಗಾದ್ರೂ ರುಬ್ಕೋಬೋದು. ನಿಮಗೆ ಯಾವ ಥರ ಟೇಸ್ಟ್ ಇಷ್ಟ ಆಗುತ್ತೆ ಆ ಥರ ರುಬ್ಕೊಳ್ಳಿ. ಇವಾಗಲೇ ಸಾಂಬಾರು ಪುಡಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ನನಗೆ ಏನು ಅನಿಸುತ್ತೆ ಅಂತಂದರೆ ಈ ಥರ ರುಬ್ಕೊಳ್ಳೋವಾಗಲೇ ಸಾಂಬಾರು ಪುಡಿ ಹಾಕ್ಕೊಂಡು ರುಬ್ಕೊಂಡ್ಬಿಟ್ರೆ ಬೆಟರ್ ಅಂತ ಅನಿಸುತ್ತೆ. ಮಸಾಲೆನೆಲ್ಲ ಹಾಕಿ ಕೊನೆಯಲ್ಲಿ ಸಾಂಬಾರು ಪುಡಿ ಹಾಕಿದ್ರೆ ಗಂಟು ಗಂಟು ಥರ ಆಗಿಬಿಡತ್ತೆ. ಆ ಗಂಟೆಲ್ಲ ಒಡೆದು ಕೂತ್ಕೊಳ್ಳೋ ಅಷ್ಟರಲ್ಲಿ ಟೈಮ್ ಆಗಿಬಿಡತ್ತೆ ಅಂತ ಇದೇ ಥರ ಮಸಾಲೆಗೆ ಹಾಕ್ಕೊಂಡ್ಬಿಡ್ತೀನಿ. ಮಸಾಲೆ ಏನಾದರೂ ರುಬ್ಬಿ ಮಾಡ್ಕೋತೀನಲ್ವ ಸಾಂಬಾರು, ಆ ಟೈಮ್ನಲ್ಲಿ ಮಸಾಲೆ ರುಬ್ಕೊಳ್ಳೋವಾಗಲೇ ಸಾಂಬಾರು ಪುಡಿನ ಹಾಕ್ಕೊಂಡ್ಬಿಡ್ತೀನಿ. ಇವಾಗ ಮಸಾಲೆನೂ ಕೂಡ ರೆಡಿ ಆಯಿತು, ಆಲ್ಮೋಸ್ಟ್ ಒಗ್ಗರಣೆಗೂ ಕೂಡ ರೆಡಿ ಆಯಿತು, ಸಾಂಬಾರು ಮಾಡ್ಕೊಳ್ಳೋದಕ್ಕೂ ಕೂಡ ಎಲ್ಲ ಪ್ರಿಪೇರ್ ಆಗಿದೆ. ಇನ್ನೊಂದು ಸೈಡಲ್ಲಿ ರೈಸ್ ಮಾಡ್ಕೊಳ್ಳೋದಕ್ಕೆ ಇಟ್ಕೋತಾ ಇದ್ದೀನಿ. ಹಾಗೆ ಇನ್ನೊಂದು ಸೈಡಲ್ಲಿ ಕುಕ್ಕರ್ ಕೂಡ ಕೂಗಿತ್ತು, ಅದು ಕೂಡ ಕೂಲ್ ಆಗಿತ್ತು. ಇವಾಗ ಸಾಂಬಾರು ಮಾಡ್ಕೊಳ್ಳೋದಕ್ಕೂ ಕೂಡ ಸ್ಟಾರ್ಟ್ ಮಾಡ್ಕೊಳ್ಳೋದು. ಮೊದಲಂತೂ ಮೊಳಕೆ ಕಾಳು ಸಾಂಬಾರು ಅಂದರೆ ವಾರಕ್ಕೆ ಒಂದು ಸಾರಿ, ವಾರಕ್ಕೆ 2 ಸಾರಿ ಅಂತೂ ಇದ್ದೇ ಇರೋದು.
ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು, ರುಚಿ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ನಡುವೆ ಅಂತೂ ಫುಲ್ ಕಡಿಮೆನೇ ಆಗಿಬಿಟ್ಟಿದೆ. ಮೊದಲಂತೂ ಅವಾಗವಾಗ ಮಾಡ್ತಾನೇ ಇದ್ದೆ. ಇವಾಗ ರೆಸಿಪಿ ಶೂಟ್ ಅದು ಇದು ಸ್ವಲ್ಪ ಡಿಫ್ರೆಂಟಾಗಿ ತೋರಿಸ್ಬೇಕು ಅಂತ ಬೇರೆ ಬೇರೆ ರೆಸಿಪೀಸ್ಗಳನ್ನೆಲ್ಲ ಮಾಡಿ ಶೇರ್ ಮಾಡ್ತಾ ಇರ್ತೀನಿ. ಆದರೆ ಇದೇ ಬೆಟರ್ ಅಂತ ಅನಿಸುತ್ತೆ. ಒಂದೊಳ್ಳೆ ಮೊಳಕೆಕಾಳು ಸಾಂಬಾರು ಗಟ್ಟಿಯಾಗಿರುವಂಥದ್ದು, ಅದ್ರ ಜೊತೆ ಬಿಸಿ ಬಿಸಿ ರಾಗಿ ಮುದ್ದೆ, ಸೈಡಲ್ಲಿ ಸ್ವಲ್ಪ ಉಪ್ಪಿನಕಾಯಿ ಅಥವಾ ಹಪ್ಪಳ, ಸ್ವಲ್ಪ ರೈಸ್ ಇದ್ದರೆ ಏನು ಚೆಂದ ಅಂತೀರ. ಇವಾಗ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಅಂತ ಒಂದು ದೊಡ್ಡ ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಅದು ಕಾದಾದ ನಂತರ ಸಾಸಿವೆನ ಹಾಕಿ ಸಿಡಿಸ್ಕೊತೀನಿ. ನಂತರ ಈ ಕ್ರಷ್ ಮಾಡಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಒಣಗಿರುವಂಥ ಮೆಣಸಿನ್ಕಾಯಿನೆಲ್ಲ ಹಾಕಿ ಒಗ್ಗರಣೆನ ಕುಟ್ಕೊಳ್ಳೋದು. ಒಂದೇ ಸಾರಿ ಕುಕ್ಕರ್ಗೆ ಒಗ್ಗರಣೆ ಹಾಕಿ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಬೆಳ್ಳುಳ್ಳಿ ಒಗ್ಗರಣೆನ ಕೊನೆಯಲ್ಲಿ ಹಾಕ್ಕೊಂಡ್ರೆ ಅದು ಕೂಡ ಇನ್ನೂ ಟೇಸ್ಟಿಯಾಗಿರುತ್ತೆ. ಇವಾಗ ಕರಿಬೇವಿನ ಸೊಪ್ಪನ್ನು ಹಾಕಿ, ಒಣಗಿರುವಂಥ ಮೆಣಸಿನ್ಕಾಯಿ ಸಹ ಹಾಕಿ ಒಗ್ಗರಣೆನ ಕೊಟ್ಕೊಳ್ಳೋದು. ನಂತರ ಈರುಳ್ಳಿನೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋದು. ನಾರ್ಮಲಾಗಿ ಒಗ್ಗರಣೆ ಕುಟ್ಕೋತೇವಲ್ವ ಅದೇ ಥರ. ಈ ಥರ ಮೊಳಕೆ ಕಾಳು ಸಾಂಬಾರು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲ ಮೊಳಕೆ ಕಾಳು ಬಸ್ಸಾರು ಮಾಡ್ತೀವಲ್ವ ಅದು ಕೂಡ ಇದೇ ಥರನೇ, ಆದರೆ ಸಪ್ರೇಟಾಗಿ ಕಾಳನ್ನು ಬಸ್ದು ಒಗ್ಗರಣೆ ಹಾಕ್ಕೊಳ್ಳೋದು. ಇನ್ನು ಸೇಮ್ ಮಸಾಲೆ ಇದ್ದೇ ಇರುತ್ತೆ, ಅದಕ್ಕೆ ಎಕ್ಸ್ಟ್ರಾ ಬೇಕು ಅಂದರೆ ಜೀರಿಗೆನ ಹಾಕ್ಕೊಳ್ಳೋದಷ್ಟೇ. ಅದು ಕೂಡ ತುಂಬ ರುಚಿಯಾಗಿರುತ್ತೆ. ಅಂದರೆ ಅದು ಬೇಗ ಖಾಲಿ ಆಗಿಬಿಡುತ್ತೆ, ಬಸ್ಸಾರಲ್ವ, ಕಾಳನ್ನ ಬೇಗ ತಿನ್ಕೊಂಡ್ಬಿಡ್ತೀವಿ ಅಂದರೆ ಸೈಡಲ್ಲಿ, ಮತ್ತು ಸಾಂಬಾರು ಸಹ ಸ್ವಲ್ಪ ಮಾಡ್ಕೊಂಡಿರ್ತೀವಲ್ವ, ಬೇಗ ಖಾಲಿ ಆಗಿಬಿಡುತ್ತೆ. ಆದರೆ ಈ ಥರ ಮಾಡ್ಕೊಂಡಾಗ ನಮ್ಮ ಮನೆಯಲ್ಲಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿರ್ತೀನಿ. ಒಂದು ನೆಕ್ಸ್ಟ್ ಡೇಗೂ ಆಗೋ ಥರ ಒಂದು 3ರಿಂದ 4 ಟೈಮ್ಗೆ ಆಗೋ ಥರನೇ ಮಾಡ್ಕೊಳ್ಳೋದು. ನಮ್ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಅಂದರೆ ಮೊಳಕೆ ಕಾಳು ಸಾಂಬಾರನ್ನ ಇಟ್ಟು ಇಟ್ಟು ಕುದಿಸ್ಕೊಂಡು ಕುದಿಸ್ಕೊಂಡು ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ಇವಾಗ ಟೊಮೆಟೊನು ಕೂಡ ಹಾಕಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಆಲೂಗಡ್ಡೆ, ಬದನೆಕಾಯಿನೆಲ್ಲ ಸೇರಿಸ್ಕೊಂಡಿದ್ದೀನಿ. ಮಧ್ಯದಲ್ಲಿ ಸ್ವಲ್ಪ ಉಪ್ಪನ್ನ ಸೇರಿಸಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ಬೆಂದಿದ ನಂತರ ಬೇಯಿಸಿ ಇಟ್ಕೊಂಡಿರುವಂಥ ಕಾಳನ್ನು ಸೇರಿಸಿ ಸಾಂಬಾರು ಎಷ್ಟು ಬೇಕು ಅಂತ ನೋಡಿಕೊಂಡು ಅದಕ್ಕೆ ತಕ್ಕಂತೆ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಆಲೂಗಡ್ಡೆ ಬದನೆಕಾಯಿನ ಈ ಥರ ಹಾಕ್ಕೊಂಡ್ರೇ ಚೆನ್ನಾಗಿರೋದು. ಎಲ್ಲ ಒಂದೇ ಸರಿ ಹಾಕಿ ಕೂಗಿಸ್ಕೊಂಡ್ಬಿಡ್ತು ಅಂದರೆ ಮ್ಯಾಶ್ ಆಗಿಬಿಡುತ್ತೆ. ಇದು ಕಾಳು ಬೇಯ್ತಾ ಬೇಯ್ತಾ ಇನ್ನೊಂದು ಸ್ವಲ್ಪ ಆಲೂಗಡ್ಡೆ ಬದನೆಕಾಯಿ ಸಹ ಅದ್ರ ಜೊತೆ ಬೆಂದೋಗ್ಬಿಡುತ್ತೆ. ಇವಾಗ ರುಬ್ಬಿ ಇಟ್ಕೊಂಡಿರುವಂಥ ಮಸಾಲ ಪೇಸ್ಟನ್ನು ಹಾಕಿ ಇವಾಗಲೇ ಹುಣಸೆ ಹಣ್ಣಿನ ರಸನೂ ಸಹ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುದಿಸ್ಕೊಂಡ್ಬಿಡ್ತು ಅಂದರೆ ಮೊಳಕೆ ಕಾಳು ಸಾಂಬಾರು ರೆಡಿ ಆಗಿರುತ್ತೆ. ಈ ಥರ ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.